ದೂರೀಕರೋತಿ ಕುಮತಿಂ ವಿಮಲೀಕರೋತಿ ಚೇತಶ್ಚಿರಂತನಮಗಂ ಚುಲುಕೀಕರೋತಿ ಭೂತೇಷು ಕಿಂಚ ಕರುಣಾಂ ಬಹುಲೀಕರೋತಿ ಸಂಗಸ್ಸತಾಂ ಕಿಮು ನ ಮಂಗಲಮಾತನೋತಿ. ಶ್ರೀ ಗುರುಭ್ಯೋ ನಮಃ. ನಮ್ಮ ಈ ಮಾನವ ಜನ್ಮವು ಇಂದು ಮಾನವ ಜನ್ಮವಾಗಿ ಹುಟ್ಟಬೇಕಾದ್ರೆ 84 ಲಕ್ಷ ಜೀವರಾಶಿಯನ್ನು ದಾಟಿ ಬರಬೇಕು. ಆ 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ನಾವು ಇಂದು ಇಲ್ಲಿ ಇದ್ದೇವೆ ಅಂತ ಹೇಳಬೇಕಾದ್ರೆ ನಮ್ಮದು ಪುಣ್ಯ ಅಂತಲೇ ಭಾವಿಸ್ಬೇಕು. ಅಂತ ಈ ಪುಣ್ಯ ಈ ಮನುಜ ಜನ್ಮದಲ್ಲಿ ನಾವು ಬಂದು ಹಾಗೆ ಹೋಗೋದು ಅದು ಉಪಯೋಗಕ್ಕೆ ಬಾರದು. ಅದರ ಬದಲು ನಾವು ಭೂಮಿಗೆ ಮನುಷ್ಯ ರೂಪವಾಗಿ ಬಂದಿದ್ದೇವೆ. ಆ ಮನುಷ್ಯ ರೂಪದಲ್ಲಿ ಈ ಭೂಮಿಗೆ ಅಥವಾ ಈ ದೇಶಕ್ಕೆ ಒಂದು ಕೊಡುಗೆಯನ್ನು ನೀಡಿ ನಾವು ಹೋದರೆ ಅದು ಮುಂದಿನ ಪೀಳಿಗೆಯವರಿಗೆ ತುಂಬ ಉಪಯೋಗವಾಗಬಹುದು ಎಂಬ ವಿಷಯ ಬಗ್ಗೆ ನಾನು ಬಾಳುವೆಯ ಬೆಳಕು ಎಂಬ ವಿಷಯದ ಬಗ್ಗೆ 2 ನಿಮಿಷಗಳ ಕಾಲ ಮಾತನಾಡುತ್ತೇನೆ. ನಮ್ಮ ಬಾಳುವೆಯ ಬೆಳಕು ಅಂತ ಹೇಳಿದ್ರೆ ನಮ್ಮ ಬಾಳು ಬೆಳಕಾಗಬೇಕು. ಹೇಗೆ ಬೆಳಕಾಗುತ್ತೆ, ಯಾವ ರೀತಿ ಬೆಳಕಾಗುತ್ತೆ ಅಂತ ಹೇಳಿದ್ರೆ ನಾವು ಜೀವನದಲ್ಲಿ 3 ಅಂಶಗಳನ್ನ ಪಾಲಿಸಬೇಕು. ಒಂದನೇದು ನುಡಿದಂತೆ ನಡೆಯುವುದು, ಎರಡನೆಯದು ಸಮಯ ಪಾಲನೆ ಮತ್ತು ಮೂರನೆಯದು ಸತತ ಪ್ರಯತ್ನ ಮತ್ತೆ ಆತ್ಮವಿಶ್ವಾಸ. ಮೊದಲನೆಯದು ನುಡಿದಂತೆ ನಡೆಯುವುದು ಅಂತ ಹೇಳಿದ್ರೆ ನಾವು ಏನನ್ನ ನಾವು ಹೇಳ್ತೀವೋ ಅದನ್ನ ನಾವು ಮಾಡಬೇಕು. ಬಸವಣ್ಣನವರು ಕೂಡ ತಮ್ಮ ವಚನದಲ್ಲಿ ಹಾಗೆ ಹೇಳಿದ್ದಾರೆ. ನಾವು ಯಾವಾಗ ನಾವು ಹೇಳಿದ್ದನ್ನ ನಾವು ಕಾರ್ಯರೂಪಕ್ಕೆ ತರ್ತೀವೋ ಆಗ ಮಾತ್ರ ನಮ್ಮ ಬದುಕು ಶ್ರೇಷ್ಠವಾಗಿರಲು ಸಾಧ್ಯ. ಅದಕ್ಕೆ ನಾನೊಂದು ಕಥೆನ ಹೇಳ್ತೀನಿ. ರಾಮಕೃಷ್ಣ ಪರಮಹಂಸರು ಎಲ್ಲರಿಗೂ ಗೊತ್ತೇ ಇದೆ, ಅವರು ಸ್ವಾಮಿ ವಿವೇಕಾನಂದರ ಗುರುಗಳು ಅಂತ ತಿಳಿದೇ ಇದೆ. ಒಮ್ಮೆ ರಾಮಕೃಷ್ಣ ಪರಮಹಂಸರ ಹತ್ತಿರ ಒಬ್ಳು ತಾಯಿ ಮತ್ತೆ ಮಗ ಹೋಗ್ತಾರೆ. ತಾಯಿಗೆ ಮುಖದಲ್ಲಿ ಒಂದು ದುಃಖದ ಭಾವನೆ ಇರುತ್ತೆ. ಹೋಗ್ಬಿಟ್ಟು ರಾಮಕೃಷ್ಣ ಪರಮಹಂಸರ ಕಾಲಿಗೆ ನಮಸ್ಕಾರ ಮಾಡಿ, ಗುರುಗಳೇ, ನನ್ನ ಮಗ ತುಂಬಾ ಮಧುರವನ್ನು ತಿಂತಾ ಇದ್ದಾನೆ, ಆದ್ರಿಂದ ಅದನ್ನ ಬಿಡಿಸ್ಬೇಕು, ಏನ್ ಮಾಡೋದು, ಉಪಾಯ ಕೊಡಿ ಗುರುಗಳೇ, ನೀವು ಉಪಾಯ ಕೊಡ್ತೀರಾ ಅಂತ ಬಂದಿದ್ದೀನಿ ಅಂತ ಹೇಳ್ತಾಳೆ ಅಮ್ಮ. ಆಗ ರಾಮಕೃಷ್ಣ ಪರಮಹಂಸರು ಸ್ವಲ್ಪ ಸಮಯ ಚಿಂತಿಸಿ ನಾಳೆ ಬಾರಮ್ಮ ಅಂತ ಕಳಿಸ್ತಾರೆ. ಪುನಃ ಆ ತಾಯಿ ಮಗುನ ಕರ್ಕೊಂಡ್ ಬಂದು ಮತ್ತೆ ನಾಳೆ ಬಂದಾಗ ರಾಮಕೃಷ್ಣ ಪರಮಹಂಸರು 15 ದಿನ ಬಿಟ್ಟು ಬಾರಮ್ಮ ಅಂತ ಕಳಿಸ್ತಾರೆ. ಮತ್ತೆ 15 ದಿನ ಬಿಟ್ಟು ಬರ್ತಾರೆ ಆ ತಾಯಿ ಮಗಳು. ಆಗ್ಲೂ ರಾಮಕೃಷ್ಣ ಪರಮಹಂಸರು ಒಂದ್ ತಿಂಗಳು ಬಿಟ್ಟು ಬಾರಮ್ಮ ಅಂತ ಕಳಿಸ್ತಾರೆ. ಆಗ ತಾಯಿಗೆ ಕೋಪ ತಡೆಯಕ್ಕಾಗಲ್ಲ, ಏನು ಇವ್ರು ಉಪಾಯ ಕೊಡ್ತಾರೆ ಅಂತ ಬಂದ್ರೆ ಏನಪ್ಪ ಇವರು ನಾಳೆ ಬಾ ನಾಳೆ ಬಾ ಅಂತ ಹೇಳ್ತಿದ್ದಾರೆ ಅಂತ ಆದ್ರೂ ಕೋಪ ಮಾಡ್ಕೊಳಂಗಿಲ್ಲ ಗುರುಗಳ ಮೇಲೆ. ಆಗ ಅವ್ರು ಮತ್ತೆ ಒಂದ್ ತಿಂಗಳು ಬಿಟ್ಟು ಬರ್ತಾರೆ. ಆಗ ರಾಮಕೃಷ್ಣ ಪರಮಹಂಸರು ಮಗುನ ಕರೆದು, ಹೇ ಮಗು ಕೇಳು, ಮಧುರವನ್ನ ಜಾಸ್ತಿ ತಿನ್ಬೇಡ, ಅದರಿಂದ ತುಂಬಾ ರೋಗಗಳು ಉತ್ಪತ್ತಿ ಆಗತ್ತೆ, ನೀನು ಅದನ್ನ ತಡಿಬೇಕು, ಸಾಕಷ್ಟು ತಿನ್ಬಾರ್ದು, ಸ್ವಲ್ಪ ಸ್ವಲ್ಪ ತಿನ್ಬೇಕು ಅಂತ ಹೇಳಿದಾಗ ತಾಯಿ ಮತ್ತೆ ಕೇಳ್ತಾಳೆ ರಾಮಕೃಷ್ಣ ಪರಮಹಂಸರನ್ನ, ಅದ ಗುರುಗಳೇ ನೀವು ಇಷ್ಟು ಮಧುರನ ತಿನ್ಬೇಡಿ ಅಂತ ಒಂದೇ ವಾಕ್ಯ ಹೇಳಕ್ಕೆ ಏನಕ್ಕೆ ನೀವು ಇಷ್ಟು ಒಂದ್ ತಿಂಗಳು ಹಿಂಗೆಲ್ಲ ತಗೊಂಡ್ರಿ ಅಂದಾಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನೋಡಮ್ಮ, ನನಗುವೆ ಮಧುರ ಅಂತ ಹೇಳಿದ್ರೆ ತುಂಬಾ ಇಷ್ಟ, ನನಗೆ ಮಧುರವನ್ನ ತ್ಯಜಿಸ್ಬೇಕಂತ ಹೇಳಿದ್ರೆ ನನಗೆ 2 ತಿಂಗಳ ಕಾಲ ನಡೀತು. ಆದ ಕಾರಣ ನಾನು ಮಗಂಗೆ ಹೇಳೋದು ತುಂಬಾ ಕಷ್ಟ ಆಯ್ತು. ಈಗ ನಾನು ಮಧುರವನ್ನ ತ್ಯಜಿಸಿದ್ದೀನಿ, ಆಗ ನನ್ಗೆ ಹೇಳಕ್ ಅಧಿಕಾರ ಬಂತು ಅಂತ ಹೇಳ್ತಾರೆ. ಅಂದ್ರೆ ನಾವೇನ್ ತಿಳ್ಕೊಬೇಕು ಅಂತ ಹೇಳಿದ್ರೆ ನುಡಿದಂತೆ ನಡಿಬೇಕು ಅಂತ ರಾಮಕೃಷ್ಣ ಪರಮಹಂಸರಿಂದ ಕಲಿಬೇಕಾದಂತ ವಿಷಯ. ಮತ್ತೆ ಎರಡನೇದು ಸಮಯ ಪಾಲನೆ. ನಮ್ಮ ಒಂದೊಂದು ಸಮಯವೂ ಕೂಡ ಅಮೂಲ್ಯವಾದದ್ದೇ. ಒಂದು ಸೆಕೆಂಡ್ ನಾವು ವ್ಯರ್ಥ ಮಾಡಿದ್ರು ಅದು ಮುಂದಿನ ದಿನದಲ್ಲಿ ಯಾವತ್ತೂ ಬರೋದಿಲ್ಲ. ಹಾಗೆ ಸಮಯ ಪಾಲನೆಗೆ ನಾವು ಯಾರ್ದ್ಯಾರ್ದೋ ತಗೊಳ್ಳೋದ್ ಬದಲು ನಮ್ಮ ಹತ್ರದಲ್ಲೇ ಇರುವಂತಹ, ನಮ್ಮ ಒಡನಾಟದಲ್ಲೇ ಇರುವಂತಹ ಪ್ರಮೋದಗ್ರಜರನ್ನೇ ಗಮನಿಸ್ಬೋದು. ನಮ್ಗೆ ಹೇಳ್ತಾರೆ ಯಾವಾಗ್ಲೂ ಸಮಯ ಪಾಲನೆ ಮಾಡ್ಬೇಕು ಮಾಡ್ಬೇಕು ಅಂತ. ಅದನ್ನ ಮಾಡೋದಷ್ಟೇ ಅಲ್ಲ, ಅವರು ಪ್ರತಿದಿನ ಸಮಯ ಪಾಲನೆ 9 ಗಂಟೆಗಿನ 10 ನಿಮಿಷ ಇರ್ಬೇಕಾದ್ರೆ ಗುರುಕುಲದಲ್ಲಿ ವ್ಯಾಸರ ಮುಂದೆ ಇರ್ತಾರೆ. ಒಂದಿನನೂ ತಡವಾಗಿ ಇದ್ದೆ ಅಂತಿಲ್ಲ. ಆದರ್ಶ ವ್ಯಕ್ತಿಗಳನ್ನಾಗಿ ಪ್ರಮೋದಗ್ರಜನ್ನು ಕೂಡ ಮಾಡ್ಕೋಬಹುದು. ಮೂರನೇದು ಆತ್ಮವಿಶ್ವಾಸ. ನಾವ್ ಏನೇ ಸಾಧಿಸ್ಬೇಕು ಅಂತ ನಾವು ಛಲವನ್ನ ಇಟ್ಕೊಂಡಿದ್ರು ನಮ್ಮಲ್ಲಿ ಆತ್ಮವಿಶ್ವಾಸ ಒಂದು ಇಲ್ಲ ಅಂತ ಹೇಳಿದ್ರು ಅದು ತುಂಬಾ ಕೊರತೆ ಉಂಟಾಗತ್ತೆ. ಇದಕ್ಕೆ ಕಿರಣ್ ಬೇಡಿ ಅವ್ರದ್ದು ಉದಾಹರಣೆ ಕೊಡಬಹುದು. ಕಿರಣ್ ಬೇಡಿ ಅವರು ಹೆಣ್ಮಕ್ಳು. ಆ ಹೆಣ್ಮಕ್ಳು ಅಂದ್ರೆ ಅವರು ಪೊಲೀಸ್ ಆಗ್ಬಾರ್ದು, IAS ಆಗ್ಬಾರ್ದು ಅಂತ ತುಂಬಾ ಜನ ಹಿಂದೇಟಾಕ್ತಾರೆ. ನೀನ್ ಆಗ್ಬೇಡ ಕಿರಣ್, ನೀನು ಮನೆಯಲ್ಲೇ ಪಾತ್ರೆ ತಿಕ್ಕಬೇಕು, ಕಸ ಗುಡಿಸ್ಬೇಕು, ನೀನ್ ಯಾಕೆ IAS ಆಗ್ತೀಯ ಅಂತ. ಆಗ ಕಿರಣ್ ಬೇಡಿ ಅವರು ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ ನಮ್ಗೆಲ್ಲರಿಗೂ ಆದರ್ಶ ವ್ಯಕ್ತಿಯಾಗಿದ್ದಾರೆ. ನಾವು ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ನಾವು ಕಿವಿಗೊಡ್ಕೊಳ್ತಾ ಕೂತ್ಕೊಂಡ್ರೆ ನಾವು ನಮ್ಮ ಗುರಿಯನ್ನ ಮುಟ್ಟೋಕೆ ಆಗೋದೇ ಇಲ್ಲ. ಒಂದು ವೇದಿಕೆ ಮೇಲೆ ಹತ್ತೋದ್ರಿಂದ ಹಿಡಿದು ಮತ್ತೆ ಬೇರೆಯವ್ರ ಜೊತೆ ಹೇಗೆ ಮಾತಾಡ್ಬೇಕು ಎಲ್ಲದಕ್ಕೂ ಆತ್ಮವಿಶ್ವಾಸ ಮುಖ್ಯ ಆಗುತ್ತೆ. ಅದಕ್ಕೆ ಸಂಸ್ಕೃತದಲ್ಲಿ ಒಳ್ಳೆ ಸುಭಾಷಿತನ ಹೇಳ್ತಾರೆ, ಸ್ವಗೃಹೇ ಪೂಜ್ಯತೆ ಮೂರ್ಖಃ ಸ್ವಗ್ರಾಮೇ ಪೂಜ್ಯತೆ ಪ್ರಭುಃ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ. ಅಂದ್ರೆ ತನ್ನ ಮನೆಯಲ್ಲೇ ಮಾತ್ರ ಮೂರ್ಖರು ಪೂಜಿಸಲ್ಪಡುತ್ತಾರೆ, ತಮ್ಮ ಗ್ರಾಮದಲ್ಲಿ ಮಾತ್ರ ಪ್ರಭುಗಳು ಪೂಜಿಸಲ್ಪಡುತ್ತಾರೆ, ಮತ್ತೆ ರಾಜರು ತಮ್ಮ ದೇಶದಲ್ಲಿ ಪೂಜಿಸಿದ್ರೆ ವಿದ್ವಾಂಸರು ಮಾತ್ರ ಇಡೀ ಪ್ರಪಂಚದಲ್ಲೇ ಪೂಜಿಸ್ತಾರೆ. ನಾವು ಕೂಡ ವಿದ್ವಾಂಸರಾಗ್ಬೇಕು, ಎಲ್ಲಾ ಕಡೆ ಪೂಜಿಸಲ್ಪಡ್ಬೇಕು ಅನ್ನೋದೇ ಪ್ರಮೋದಗ್ರಜರ ಆಸೆ. ಅಂತೆಯೇ ನಾವು ವಿದ್ವಾಂಸರಾಗಲು ಗುರುಕುಲದ ನಿಯಮಗಳನ್ನು ಪಾಲಿಸ್ತಾ, ದಿನಚರಿಯನ್ನು ಪಾಲಿಸ್ತಾ, ಒಳ್ಳೆ ಮಾರ್ಗದೆಡೆಗೆ ನಡೆಯುತ್ತಾ ಬೇರೆಯವರಿಗೆ ಆದರ್ಶ ವ್ಯಕ್ತಿಗಳಾಗೋಣ. ಮತ್ತೆ ನಮ್ಮ ಜೀವನವನ್ನು ಬೆಳಗಿಸಲು ಆದರ್ಶ ವ್ಯಕ್ತಿಗಳಿಂದಲೇ ಸಾಧ್ಯ. ಇದನ್ನ ನಾವು ಆದರ್ಶ ವ್ಯಕ್ತಿಗಳಾಗಿ ಬೇರೆಯವರ ಬೇರೆಯವರ ಬಾಳನ್ನು ಬೆಳಗಲು ಆದಷ್ಟು ಪ್ರಯತ್ನ ಪಡೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದ.